ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಗೂ ನಿಮ್ಮ ಮೇಲೆ ಲವ್ ಇದೆ ಎಂಬುದನ್ನು ಕಂಡುಹಿಡಿಯಲು ಕೆಲವು ಟಿಪ್ಸ್. ಅಂದರೆ ನಿಮಗೆ ಯಾರ ಮೇಲಾದರೂ ಕ್ರಶ್ ಆಗಿದ್ದರೆ ಆ ವ್ಯಕ್ತಿಗೂ ನಿಮ್ಮ ಮೇಲೆ ಕ್ರಶ್ ಆಗಿದೆಯೇ ಎಂಬುದನ್ನು ಕಂಡುಹಿಡಿಯಲು ಇಲ್ಲಿ ಕೆಲವು ಟಿಪ್ಸ್ಗಳಿವೆ. ಈಗ ಪ್ರತಿಯೊಬ್ಬರ ಜೀವನದಲ್ಲೂ ಯಾರಲ್ಲಾದರೂ ಕ್ರಶ್ ಆಗಿಯೇ ಆಗಿರುತ್ತೆ, ಆದರೆ ಅದನ್ನು ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಿಮ್ಮದು ಒನ್ ಸೈಡ್ ಲವ್ ಆಗಿದ್ದರೆ ನೀವು ನಿಮ್ಮ ಕ್ರಶ್ ಬಗ್ಗೆ ಏನನ್ನು ಯೋಚಿಸುತ್ತಿದ್ದೀರೋ ಅದೇ ರೀತಿ ನಿಮ್ಮ ಕ್ರಶ್ ಕೂಡ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆಯೇ ಎಂಬುದನ್ನು ತಿಳಿಯಲು ಇಲ್ಲಿದೆ ಕೆಲವು ಟಿಪ್ಸ್. ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬರು ಮುಖ್ಯವಾದ ವ್ಯಕ್ತಿ ಇರ್ತಾರೆ, ಆದರೆ ಅವರನ್ನು ನೀವು ತುಂಬ ಇಷ್ಟಪಡ್ತಿರ್ತೀರಿ. ಆದರೆ ಅದು ಒನ್ ಸೈಡ್ ಲವ್ ಆಗಿರುತ್ತೆ. ಆದರೆ ಅವರಿಗೆ ನಿಮ್ಮ ಬಳಿ ಇಷ್ಟ ಇದೆಯಾ ಇಲ್ವಾ ಅಂತ ತಿಳಿಯುವ ಕುತೂಹಲ ನಿಮಗೆ ಇದ್ದೇ ಇರುತ್ತದೆ. ಇಲ್ಲಿ ಕೆಲವು ನಾನು ಟಿಪ್ಸನ್ನು ತಿಳಿಸ್ತೇನೆ, ಅದೇನಾದರೂ ಅವರಲ್ಲಿದ್ದರೆ ಅವರು ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದರ್ಥ. ಮೊದಲನೆಯದಾಗಿ ಎಮೋಜಿಯೊಂದಿಗೆ ಪ್ರೀತಿಯ ಸಂದೇಶ. ಅಂದರೆ ಈ ಎಮೋಜಿ ಇರ್ತದಲ್ಲ, ಸ್ಟಿಕ್ಕರ್ ಟೈಪು, ಅವರು ಮೆಸೇಜ್ ಮಾಡುವ ಸಮಯದಲ್ಲಿ ನಿಮ್ಮ ಕ್ರಶ್ ಇದ್ದಾರಲ್ಲ, ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮೊಂದಿಗೆ ಎಮೋಜಿಯನ್ನು ಹೆಚ್ಚು ಬಳಸಿದರೆ, ಅಂದರೆ ನೀವು ಮೆಸೇಜ್ ಯಾವುದಾದ್ರೂ ಕಳಿಸುವಾಗ ಅವರು ಜಾಸ್ತಿಯಾಗಿ ಎಮೋಜಿಯನ್ನೇ ಬಳಸಿದರೆ ಅವರಿಗೆ ನಿಮ್ಮ ಮೇಲೆ ಕ್ರಶ್ ಇದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಅವರು ತನ್ನ ಹೃದಯದ ಸಂದೇಶವನ್ನು, ಅಂದರೆ ಅವರ ಹೇಳಬೇಕಾದ ವಿಷಯವನ್ನು ಎಮೋಜಿಯ ಮೂಲಕ ನಿಮಗೆ ತಿಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದರ್ಥ. ಎರಡನೆಯದಾಗಿ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳಿ. ಈಗ ನಿಮ್ಮ ಇಷ್ಟ ಇರುವ ವ್ಯಕ್ತಿ ಅಥವಾ ನಿಮ್ಮ ಕ್ರಶ್ ಅಂತ ಹೇಳ್ತಾರಲ್ಲ, ಅವರು ನಿಮ್ಮೊಂದಿಗೆ ಅವರ ವೈಯಕ್ತಿಕ ವಿಷಯಗಳನ್ನು, ಅಂದರೆ ಅವರ ಮನೆಯ ವಿಷಯಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ ಅವರು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಯಾಕೆಂದರೆ ಯಾವುದೇ ವ್ಯಕ್ತಿ ಈಗ ನಿಮ್ಮ ಬಳಿ ಎಲ್ಲರೂ ಬಂದು ಅವರವರ ಮನೆಯ ವಿಚಾರಗಳನ್ನು, ಅವರ ಪರ್ಸನಲ್ ವಿಷಯಗಳನ್ನು ಹೇಳುವುದಿಲ್ಲ ಅಲ್ವಾ, ನಿಮಗೆ ಅದು ಗೊತ್ತಿರಬಹುದು. ಆದರೆ ಯಾರಾದರೂ ಒಬ್ಬ ವ್ಯಕ್ತಿ ತನ್ನ ಹೃದಯಕ್ಕೆ ಹತ್ತಿರವಾದವರ ಬಳಿ ಮಾತ್ರ ಅಷ್ಟು ಮನಸ್ಸು ಬಿಚ್ಚಿ ಮಾತನಾಡುತ್ತಾರೆ, ವೈಯಕ್ತಿಕ ವಿಷಯಗಳನ್ನು ಕೂಡ ಹಂಚಿಕೊಳ್ಳುತ್ತಾರೆ. ಅಂದರೆ ಅವರ ಎಲ್ಲ ಪರ್ಸನಲ್ ವಿಷಯಗಳನ್ನು ಕೂಡ ನಿಮ್ಮ ಬಳಿ ಹೇಳುತ್ತಾರೆ, ಯಾವುದನ್ನು ಬಿಡದೆ ಎಲ್ಲ ವಿಷಯಗಳನ್ನು ನಿಮ್ಮ ಬಳಿ ಅವರು ಹೇಳ್ತಾ ಇದ್ದಾರೆ ಎಂದರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಎಂದರ್ಥ. ಮೂರನೆಯದಾಗಿ ಭೇಟಿಯಾಗಲು ಸಿದ್ಧವಾಗಿದ್ದರೆ, ಇದು ಹೆಚ್ಚಾಗಿ ಗರ್ಲ್ಸ್ಗೆ ಅನ್ವಯಿಸುತ್ತದೆ. ಯಾವ ಗರ್ಲ್ಸ್ ಕೂಡ ಯಾರು ಕರೆದರೂ ಹೋಗುವುದಿಲ್ಲ, ಆದರೆ ತನ್ನ ಕ್ರಶ್ ಅವರ ಮೇಲೆ ಅವರಿಗೆ ಪ್ರೀತಿ ಇದ್ದರೆ, ನಂಬಿಕೆ ಇದ್ದರೆ ಮಾತ್ರ ಅವರು ನಿಮ್ಮನ್ನು ಭೇಟಿಯಾಗಲು ಸಿದ್ಧರಿರುತ್ತಾರೆ. ನಿಮ್ಮನ್ನು ಭೇಟಿಯಾಗುವುದೆಂದರೆ ಅವರಿಗೆ ಖುಷಿಯಾಗಿರುತ್ತದೆ. ಮತ್ತು ಅವರು ಮತ್ತೆ ಮತ್ತೆ ನಿಮ್ಮನ್ನು ಭೇಟಿಯಾಗುವ ಬಗ್ಗೆ ಮಾತನಾಡಿದರೆ ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ಅರ್ಥ ಮಾಡಿಕೊಳ್ಳಬಹುದು.
ನಾಲ್ಕನೆಯದಾಗಿ, ಹೇಳಿಕೊಳ್ಳಲು ಹೆದರುತ್ತಾರೆ. ಹೌದು, ಸಾಮಾನ್ಯವಾಗಿ ಹೆಚ್ಚಿನವರು ತನ್ನ ಕ್ರಶ್ಶಿಗೆ ತನ್ನ ಪ್ರೀತಿಯ ವಿಷಯವನ್ನು ಹೇಳಲು ತುಂಬ ಹೆದರಿಕೊಳ್ಳುತ್ತಾರೆ. ಯಾಕೆಂದರೆ ಆ ವ್ಯಕ್ತಿ ತನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆಯೋ ಅಥವಾ ತನ್ನಲ್ಲಿ ಮಾತನಾಡುವುದನ್ನು ನಿಲ್ಲಿಸುತ್ತಾರೆಯೋ ಅನ್ನೋ ಭಯದಿಂದ ಹೆಚ್ಚಿನವರು ತಮ್ಮ ಕ್ರಶ್ಗೆ ಲವ್ ಪ್ರಪೋಸ್ ಮಾಡುವುದೇ ಇಲ್ಲ. ಹಾಗಾಗಿ ನಿಮ್ಮ ಕ್ರಶ್ಗೆ ಪ್ರಪೋಸ್ ಮಾಡುವ ಮೊದಲು ನೀವು ಮನಸ್ಸು ಮಾಡಿದಾಗಲೆಲ್ಲ ಈ ಟಿಪ್ಸ್ ಮೂಲಕ ಆ ವ್ಯಕ್ತಿಗೂ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ನಾನು ಮೇಲಿನ ಟಿಪ್ಸನ್ನು ತಿಳಿದುಕೊಳ್ಳಬಹುದು. ಐದನೆಯದಾಗಿ, ನಿಮ್ಮನ್ನು ಅಡ್ಡ ಹೆಸರಿನಿಂದ ಕರೆದರೆ. ಈಗ ನಿಮ್ಮ ಕ್ರಶ್ ಇದ್ದಾರಲ್ಲ, ಅಂದರೆ ನಿಮಗೆ ಇಷ್ಟ ಆದವರು ನಿಮ್ಮನ್ನು ಅಡ್ಡ ಹೆಸರಿನಿಂದ ಕರೆದರೆ ಅಥವಾ ನಿಮ್ಮ ಫೋನ್ ನಂಬರನ್ನು ಅವರ ಮೊಬೈಲ್ನಲ್ಲಿ ಅಡ್ಡ ಹೆಸರಿನಿಂದ ಸೇವ್ ಮಾಡಿಟ್ಟಿದ್ದರೆ ಅವರು ನಿಮ್ಮನ್ನು ಇಷ್ಟಪಡುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ನಾವು ಯಾವುದೇ ಪ್ರತಿಯೊಬ್ಬರ ಫೋನ್ ನಂಬರನ್ನು ಅಡ್ಡ ಹೆಸರಿನಿಂದ ಸೇವ್ ಮಾಡಿರುವುದಿಲ್ಲ ಅಲ್ವಾ? ನಮಗೆ ಹತ್ತಿರವಾದ ವ್ಯಕ್ತಿಗಳ ನಂಬರನ್ನಷ್ಟೇ ಅಡ್ಡ ಹೆಸರಿನಿಂದ ಸೇವ್ ಮಾಡಿರುತ್ತೇವೆ. ಸೊ ನಿಮ್ಮ ಕ್ರಶ್ ಅಥವಾ ನೀವು ಇಷ್ಟಪಡುವವರು ನಿಮ್ಮನ್ನು ಅಡ್ಡ ಹೆಸರಿನಿಂದ ಕರೆದರೆ ಅಥವಾ ನಿಮ್ಮ ಹೆಸರನ್ನು ಫೋನಲ್ಲಿ ಅಡ್ಡ ಹೆಸರಿನಿಂದ ಸೇವ್ ಮಾಡಿಟ್ಟಿದ್ದರೆ ಅವರು ನಿಮ್ಮನ್ನು ಇಷ್ಟಪಡುತ್ತಿದ್ದಾರೆ ಎಂದು ನೀವು ತಿಳಿಯಬಹುದು. ಆರನೆಯದಾಗಿ, ನಿಮ್ಮ ಜೊತೆ ಮಾತನಾಡಲು ಬಯಸಿದರೆ. ಈಗ ನಿಮ್ಮ ಕ್ರಶ್ ಇದ್ದಾರಲ್ಲ, ಅವರಿಗೆ ನಿಮ್ಮ ಮೇಲೆ ಯಾವುದೋ ಮೂಲೆಯಲ್ಲಿ ಸ್ವಲ್ಪವಾದರೂ ಕ್ರಶ್ ಇದ್ದರೆ ಅವರು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ನೀವು ಅವರಿಗೆ ಕರೆ ಮಾಡಿ, ಅವರಿಗೆ ಮೆಸೇಜ್ ಮಾಡಿ, ಆಗ ನಿಮ್ಮ ಕಾಲ್ ಮಾಡಿದಾಗ ಅಥವಾ ಮೆಸೇಜ್ ಮಾಡಿದಾಗಲೆಲ್ಲ ಅವರು ನಿಮ್ಮ ಮೆಸೇಜಿಗೆ ತಕ್ಷಣ ಉತ್ತರ ನೀಡುತ್ತಾರೆ. ನಿಮ್ಮೊಂದಿಗೆ ಬಹಳ ಹೊತ್ತು ಕಾಲ್ನಲ್ಲಿ ಮಾತನಾಡುತ್ತಾ ಇರುತ್ತಾರೆ. ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೆ ಕ್ರಶ್ ಇದೆ ಅಂದರೆ ಅವರು ಅವರ ಎಲ್ಲ ನೀಡ್ಸ್ಗಳನ್ನು ಬಿಟ್ಟು ಕೂಡ ನಿಮ್ಮೊಂದಿಗೆ ಮಾತನಾಡಲು ಸಿದ್ಧವಿರುತ್ತಾರೆ. ಇದು ಕೂಡ ನೀವು ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇರಬಹುದು ಎಂದು ತಿಳಿಯಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.